ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತು ಶನಿವಾರ, ಇವತ್ತು ಗೌರಮ್ಮನ ವಿಸರ್ಜನೆ ಮಾಡೋದಿದೆ. ಅಂದರೆ ನಮ್ಮ ಕಡೆಗೆ ವಿಸರ್ಜನೆ ಅಂತ ಹೇಳಲ್ಲ, ನಮ್ಮ ಕಡೆ ಗೌರಮ್ಮನ ಬಿಡೋದು ಅಂತ ಹೇಳ್ತೀವಿ. ಇವತ್ತು ಗೌರಮ್ಮನ ಬಿಡಬೇಕು. ಸಂಜೆ ನಾಲ್ಕು ಗಂಟೆ ಒಳಗಡೆ ಬಿಡೋಣ ಅಂತ ಇದ್ದೀವಿ. ಏನಕ್ಕಂದರೆ ನಮ್ಮ ಮನೇಲಿ, ಅಂದರೆ ಗಂಡನ ಮನೆಯಲ್ಲಿ ಇವತ್ತೇ ಗೌರಮ್ಮನ ಬಿಡ್ತಾರೆ. ಅಲ್ಲೂ ಕೂಡ ಗೌರಮ್ಮನ ತಂದಿದ್ದು ಶನಿವಾರನೇ ಗೌರಮ್ಮನ ಬಿಡೋದು. ಅದಕ್ಕೆ ಬೇಗ ರೆಡಿಯಾಗಿರು, ಇಲ್ಲಿ ಗೌರಮ್ಮನ ಬಿಟ್ಟಾದಮೇಲೆ ಆಮೇಲೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಗೌರಮ್ಮನ ಬಿಡೋದಕ್ಕೆ ಬಾ ಅಂತೇಳಿ ಹೇಳಿದ್ದಾರೆ. ಅದಕ್ಕೆ ಸ್ವಲ್ಪ ಇಲ್ಲಿ ಬೇಗ ಮಾಡಿಕೊಂಡ್ರೆ ಅಲ್ಲಿ ಬೇಗ ಹೋಗೋದಕ್ಕೆ ಆಗುತ್ತೆ ಅಂತೇಳಿ ಬೇಗ ಬೇಗ ಕೆಲಸವನ್ನು ಮಾಡಬೇಕು. ಬೇಗ ಬೇಗ ಅಂದರೆ ಗೌರಮ್ಮನ ಬಿಡೋ ದಿನ ಮತ್ತು ಗೌರಮ್ಮನ ತರೋ ದಿನ ಮಾತ್ರ ಎಷ್ಟು ಬೇಗ ಕೆಲಸ ಮಾಡಿದ್ರೂ ಐದು ಗಂಟೆ ಅಂತೂ ಆಗೇ ಆಗುತ್ತೆ.
ಹಂಗಾರ ಇಲ್ಲ ನೋಡು, ಬಾ, ನಾನು ಹೋತಿಲ್ಲಿ ಗೌರಮ್ಮಂದು ದೇ
ಯಾಕಂದರೆ ಏಳು ಬಗೆಯ ಅಡುಗೆ ಆಗಬೇಕು, ತಿಂಡಿ ಎಲ್ಲ ಸೇರಿ ಏಳು ಬಗೆ ಆಗಬೇಕು, ಅದಕ್ಕಿಂತ ಜಾಸ್ತಿನೇ ಆಗುತ್ತೆ. ಅದು ಇದು ಮಾಡ್ತೀವಲ್ಲ. ಇನ್ನು ಎಡೆ ಹಾಕುವಾಗಲೂ ಅಂದರೆ ನೈವೇದ್ಯ ಮಾಡುವಾಗಲೂ ಕೂಡ ಸಪ್ರೇಟ್ ಸಪ್ರೇಟಾಗಿ ಮಾಡಬೇಕು.
ಇಲ್ಲ ನೋಡು, ಬನಾನ.
ಆಮೇಲೆ ಲಾಸ್ಟಲ್ಲಿ ಎಲ್ಲ ಅಡುಗೆನೂ ಒಂದೇ ಸರಿ ಒಂದೇ ಒಂದೇ ಸರಿ ನೈವೇದ್ಯನೂ ಮಾಡಬೇಕು. ಪದ್ಧತಿಗಳು ತುಂಬಾ ಇದ್ದಾವೆ, ಶಾಸ್ತ್ರಗಳು ತುಂಬಾ ಇದ್ದಾವೆ. ಹಾಗೇ ಎಲ್ಲ ಪೂಜೆ ಎಲ್ಲ ಮುಗೀತು. ಇವಾಗ ಗೌರಮ್ಮನ ಬಿಡೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ತಾಯಿದ್ವಿ. ಗೌರಮ್ಮನ ಬಿಡೋದ್ರ ಜೊತೆಗೆ ಆಮೇಲೆ ಪಳ್ವಳಿಕೆ ಅಂತೇಳಿ ಕಟ್ಟಿರ್ತೀವಲ್ಲ, ಅದನ್ನು ಕೂಡ ಎಲ್ಲನೂ ಕಾಯಿ ಇರ್ಬೋದು, ಆಮೇಲೆ ತರಕಾರಿ ಹಣ್ಣು ಏನೆಲ್ಲ ಕಟ್ಟಿರ್ತೀವಲ್ಲ ಅದನ್ನು ಕೂಡ ಬಿಚ್ಚಿ ಒಂದು ಬುಟ್ಟಿಲಿ ಹಾಕ್ಕೊಂಡು ಗೌರಮ್ಮನ ಎಲ್ಲಿ ಬಿಡ್ತೀವಲ್ವ ಅಲ್ಲಿ ಅದೇ ನೀರಿಗೆ ಹಾಕಬೇಕಾಗುತ್ತೆ. ಹಾಗೆ ಅದ್ರ ಜೊತೆಗೆ ಬೆನವನ ಬುತ್ತಿ ಅಂತ ಹೇಳಿದ್ ಕೂಡ ತಗೊಂಡೋಗಿರ್ತೀವಿ, ಬಾಳೆ ಬಾಳೆಯಲ್ಲಿ ಮಡಚಿ ತಗೊಂಡೋಗಿರ್ತೀವಿ. ಅದನ್ನು ಕೂಡ ನೀರಲ್ಲಿ ಒಂದು ಸಾರಿ ಅದ್ದಿ ಎತ್ತಿ ಆಮೇಲೆ ಮನೆಗಳಲ್ಲಿ ಆಕಳಿದ್ರೆ ಆ ಆಕಳಿಗೆ ಕೊಡಬೇಕಾಗತ್ತೆ. ಅಂದರೆ ನಮ್ಮ ಮನೆಯಲ್ಲಿ ಆಕಳಿಲ್ದೇ ಇರೋ ಕಾರಣ ನಾವು ನೀರಿಗೆ ಬಿಟ್ಟು ಬರ್ತೀವಿ. ಪದ್ಧತಿಗಳು ಆಚರಣೆಗಳು ಮಾಡಿದಷ್ಟು ಜಾಸ್ತಿನೇ ಇರ್ತವೆ. ಹಾಗೆ ಇಲ್ಲಿ ಗೌರಮ್ಮನ ಎತ್ತಿ ಕೊಡ್ತಾ ಇದ್ದಾರೆ ಅಮ್ಮ. ನಾನಲ್ಲಿ ಕಾಲ್ಮಣೆಯನ್ನು ತಪ್ಪಿಸಿ ಕಾಲ್ಮಣೆ ಮೇಲೆ ಗೌರಮ್ಮಗೆ ಸೀರೆಯನ್ನು ಉಡ್ಸಿರ್ತೀವಲ್ಲ, ಕಾಲ್ಮಣೆಯನ್ನು ತಪ್ಪಿಸಿ ಗೌರಮ್ಮನ ಮಾತ್ರ ಈ ಕಡೆಗೆ ಕರ್ಕೊಳ್ತಾ ಇದ್ದೀನಿ. ನನ್ನ ಮಗಳು ಸುಮಾರು ಹಠ ಮಾಡಿದ್ಲು, ನಾ ಗೌರಮ್ಮನ ಬಿಡೋದು ಬೇಡ ಅಂತೇಳಿ. ಇವತ್ತು ಮಧ್ಯಾಹ್ನ ಮೂರು ಗಂಟೆ ಮೇಲೆ ಸ್ವಲ್ಪ ಮಳೆ ಹೊಳವಾಗಿದೆ. ಗೌರಮ್ಮನ ಬಿಡೋರೆಲ್ಲ ಬಿಡಲಿ ಅಂತನೋ ಏನೋ ಗೊತ್ತಿಲ್ಲ. ಸ್ವಲ್ಪ ಅಂದರೆ ಸ್ವಲ್ಪ, ಅಂದರೆ ಬಿಸಿಲೇನು ಬಂದಿಲ್ಲ, ಮಳೆ ಸ್ವಲ್ಪ ಕಡಿಮೆ ಆಗಿದೆ, ನಿಂತಿದೆ. ಇವಾಗ ಕೆಳಗಡೆ ಇಲ್ಲಿ ಇಳಿದು ಕೆಳಗಡೆ ಧರೆಗೆ ತಗೊಂಡೋಗ್ಬೇಕು.
ಹ್ಮ್ ಇದು ಇದು ಮಾಡೋ ಇಷ್ಟು ತಗ ನನ್ನ ಮಗ. ಏ ವಾಮಯ್ಯ ತಗಳೆ ಅಂಚಂಬಗೆ ಒಂದು ಲೋಟ ತಗ ಕುಡಿ. ಸಣ್ಣ ಚೆಂಬ ಗೋಮೆಯಲ್ಲೇ ಹಸಿರು ಬಕೆಟ್ ಐತೆ ಹಸಿರು ಬಕೆಟ್ ಆಗಿತ್ತು ಸ್ವಲ್ಪ ತಡಿ.
ಅಮ್ಮ ಗೌರಮ್ಮನ ಹಿಡ್ಕೊಂಡಿದ್ದಾರೆ. ನಾನೇ ಹಿಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ಹಿಡ್ಕೊಂಡು ಅಲ್ಲಿ ಇಳಿಯೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ನನ್ನ ಮಗಳ ಕೈ ಬಿಡ್ತಾ ಇಲ್ಲ.
ಬಿಡ ಹಂಗೆ ಆತಿ. ಇದು ಇದ್ರ ಹಿಡ್ಕೊಳ್ಳೋದು ಮಗ ಒಂಚೂರು ನಿಂತ್ಕೊಳ.
ಮಾತ್ನಾಡು.
ಹುಷಾರ್ ಸರ್ಕ
ಹ್ಮ್.
ಹೋದಲ್ ನೋಡಿ ಅಂತೀರು ಮಂಟಪ ಹತ್ರ.
ಇಲ್ಲ.
ಮಂಟಪ ಹತ್ರ ಹೋದು.
ವರಿ ಹೀಗೆ ಮಾಡು ನೋಡೋಣ. ಹಾ, ಹೋದು ಮಂಟಪದ ಹತ್ರ ಹೋದ್ ಹೋದುವೆ.
ಹೋದಲ್ಲ ಮಂಟಪ ಹತ್ರ ಹೋದು. ಆಗ್ತದ ಮಗ, ಮಗಳು ಕಳ್ಸ್ಬೇಕಲ್ಲೇ.
ಕಡ್ಡಿ ತಾಂಡೆ.
ಇಲ್ಲಿ ಗೌರಮ್ಮ ಅಂದರೆ ಮನೆ ಮಗಳಲ್ವ, ಮನೆ ಮಗಳನ್ನು ಕಳಿಸುವಾಗ ಈ ಥರ ಅಕ್ಕಿಯನ್ನು ಈ ಥರ ಮನೆ ಒಳಗಡೆ ಬರೋ ಆ ಥರ, ಅಂದರೆ ಗೌರಮ್ಮನ ಇಟ್ಟಿರ್ತೀವಲ್ಲ ಅಲ್ಲಿ ಮಂಟಪದವರೆಗೂ ಅಕ್ಕಿ ಹೋಗಬೇಕು, ಆ ಥರ ಹಾಕಬೇಕಾಗುತ್ತೆ.
ಹೋದೆ ಮಗ, ಯಾರು ಮನೆ ಮತ್ತೆ.
ಕರ್ಪೂರ
ಕರ್ಪೂರ.
ಜಾರೆ ಜಾರೆ ಬನ್ನಿ. ಸಾಕು ಬಾ.
ಕರ್ಪೂರ ಯಾವ ಹಚ್ಚಕ್ಕೆ
ಹಾ, ಎಲ್ಲದು ಹಾಕಿಟ್ಟಿನಿ ಬಲ್ಲಿ.
ಹಚ್ಚಾಕಿ ಚಿಕ್ಕ ಹಕ್ಕಿ ತಗೊಂಡಂತೆ.
ಕರ್ ಕರ್ಪೂರ
ಹ್ಮ್ ಹಕ್ಕಿನ ತುಂತೆ.
ಇದು ಒಂದು ಇಟ್ಕೊಂತೀನಿ.
ತಗೋ ಇಲ್ಲಿ.
ಇವಾಗ ಮಳೆ ಸ್ವಲ್ಪ ಹೊಳುವಾಗಿದ್ದಕ್ಕೋಸ್ಕರ ಸ್ವಲ್ಪ ಪರವಾಗಿಲ್ಲ ಗೌರಮ್ಮನ ಬಿಡೋದಕ್ಕೆ, ಇಲ್ಲ ಅಂತಂದರೆ ಛತ್ರಿ ಬೇರೆ ಹಿಡ್ಕೋಬೇಕಿತ್ತು, ಭಾಳ ಕಷ್ಟ ಆಗ್ತಾಯಿತ್ತು. ಇಳಿಯೋಕ್ಕೂ ಸಿಕ್ಕಾಪಟ್ಟೆ ತ್ರಾಸು ಪಡಬೇಕು, ಯಾಕಂದರೆ ನಮಗೂ ರೂಢಿ ಕೂಡ ಮರ್ತೋಗಿದೆ ಅಲ್ಲ, ಇನ್ನೂ ಕಷ್ಟ ಆಗುತ್ತೆ. ನೋಡಿ ಎಷ್ಟು ತ್ರಾಸು ಪಡಬೇಕು ಗೌರಮ್ಮನ ಬಿಡೋದಕ್ಕೆ ಅಂತೇಳಿ. ಇಲ್ಲ ಅಂದರೆ ಕೆಳಗಡೆ ಬಾವಿ ಮತ್ತು ತೋಟ ಇರೋದಕ್ಕೋಸ್ಕರ ಈ ಥರ ಇಳಿಬೇಕಾಗುತ್ತೆ. ಇಲ್ಲ ಅಂತಂದರೆ ಕೆಲವರು ಅಲ್ಲೇ ಏನಾದರೂ ಕೆರೆ ಎಲ್ಲ ಹತ್ತಿರ ಇದೆ ಅಂತಂದರೆ, ಕೆರೆ ಹೊಳೆ ಹತ್ತಿರ ಇದೆ ಅಂತಂದರೆ ಅಲ್ಲೇ ಬಿಡ್ತಾರೆ. ನಮ್ಮ ಮನೇಲಿ ಕೆರೆ ಹೊಳೆ ಸ್ವಲ್ಪ ಹತ್ತಿರ ಇಲ್ಲ ಅಂದರೆ ಹೊಳೆ ಇದೆ, ಈ ಥರ ಕೆಳಗಡೆ ಇಳಿದು ಹೋಗಬೇಕು ತೋಟದಲ್ಲಿ. ಅದಕ್ಕೆ ಈ ಥರ ಇಳಿದು ಗೌರಮ್ಮನ ಬಿಡಬೇಕು. ಮತ್ತು ತರೋದಾದರೂ ಕೂಡ ಇಲ್ಲಿಂದನೇ ತಗೊಬರ್ ತರ್ಬೋದಿತ್ತು, ಆದರೆ ನಾವು ಕೆಳಗಡೆಯಿಂದ ಮತ್ತೆ ಹತ್ತೋದು ಕಷ್ಟ ಆಗುತ್ತೆ ಅಂತೇಳಿ ಮಳೆ ಬೇರೆ ಬೀಳ್ತಾ ಇತ್ತಲ್ಲ, ಅದಕ್ಕೆ ಮೇಲೆ ತುಂಬಿದ್ವಿ ಗೌರಮ್ಮನ. ಇವಾಗ ಬಿಡೋದು ಮಾತ್ರ ಕೆಳಗಡೆ ಹೋಗಿ ಬಿಡಬೇಕಾಗುತ್ತೆ. ಇದು ಚಿಕ್ಕದು ಹೊಳೆ, ಅಂದರೆ ಹೊಳೆ ಕೊಡ್ಲು ಅಂತೀವಿ. ಅಂದರೆ ಮಳೆಗಾಲದಲ್ಲೆಲ್ಲ ಜಾಸ್ತಿ ನೀರು ಬರುತ್ತೆ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ಈ ಸಂಕ ದಾಟಿ ಆ ಕಡೆ ಹೋಗಬೇಕು, ಸಂಕ ದಾಟಿ ಆ ಕಡೆ ಹೋದರೆ ತೋಟ ಸಿಗುತ್ತೆ. ತೋಟದಲ್ಲಿ ನಡೆಯುವಾಗಲಂತೂ ಎಷ್ಟು ಕಾಳಜಿಯಿಂದ ನಡೆದ್ರೂ ಸಾಕಾಗಲ್ಲ, ಯಾಕಂದರೆ ಹಾಳೆ ಸೊಂಗೆ ಎಲ್ಲ ಬಿದ್ದಿರುತ್ತಲ್ಲ, ಅದು ನೀರಿಗೆ ನೆಂದು ಕೊಳ್ತಿರುತ್ತೆ. ಈ ಥರ ಕೊಳಿತು ಅಂತಂದರೆ ಜಾರೆ ಆಗುತ್ತೆ, ಸಿಕ್ಕಾಪಟ್ಟೆ ಜಾರುತ್ತೆ. ಅದಕ್ಕೆ ನಿಧಾನವಾಗಿ ನಡಿಬೇಕು.
ಎಲ್ಲಿ ಬಿಡೋದು?
ಎಲ್ಲಿ ಮುಂದೆ?
ಇಲ್ಲ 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 ಇವಾಗ ಯಾಕೋನ
ಹಾಂ
ಹಾಂ ಹಾಂ ಹಾಂ ಹಾಂ ಹಾಂ.
ಸಾಕು ಮಂತ್ರ ಸಾಕು.
ಕೈ ಮುಗಿ ಕೈ ಮುಗಿ.
ಹೋ ಮಾಡು.
ಆಮೇಲೆ ಇಲ್ಲಿ ಗೌರಮ್ಮಗೆ ನೈವೇದ್ಯ, ಬಾಳೆಹಣ್ಣಿನ ನೈವೇದ್ಯ ಆಗಬೇಕು. ಬಾಳೆಹಣ್ಣಿನ ನೈವೇದ್ಯ ಪೂಜೆ ಎಲ್ಲ ಆದಮೇಲೆ ಗೌರಮ್ಮಗೆ ಸೀರೆ ಎಲ್ಲ ಉಡ್ಸಿರ್ತೀವಲ್ಲ, ಆಮೇಲೆ ಒಡವೆ ಎಲ್ಲ ಹಾಕಿರ್ತೀವಲ್ಲ, ಅದನ್ನೆಲ್ಲ ಎತ್ತಿಟ್ಕೊಂಡು ಗೌರಮ್ಮನ ಬಿಡೋದಕ್ಕೆ ಅಂತೇಳಿ ಅಮ್ಮ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ನಾಲ್ಕು ಗಂಟೆ ಎಲ್ಲ ಬರತ್ತಲ್ಲ.
ಐದು ಗಂಟೆ ಆಯ್ತು.
ಐದು.
ಹ್ಞೂ
ತಿನ್ಬೇಕು.
ಇಲ್ಲಿಗೆಲ್ಲ ಬರ್ತದೆ. ನಮಗೆ ಗೌರಮ್ಮನ ಹಬ್ಬ ಅಂತಂದರೆ ನಮಗೆ ನೆನಪಿಗೆ ಬರೋದು ಇವಾಗಿನ ಗೌರಮ್ಮನ ಹಬ್ಬಕ್ಕಿಂತ ಮೊದಲು ನಾವು ಅಜ್ಜನ ಮನೆ ಹೋಗಿ ಆಚರಿಸ್ತಾ ಇದ್ವಲ್ಲ, ಆ ಗೌರಮ್ಮನ ಹಬ್ಬನೇ ನೆನಪಿಗೆ ಬರುತ್ತೆ. ಹಾಗೆ ನಮ್ಮ ಮಕ್ಕಳಿಗೂ ಕೂಡ ಚಿಕ್ಕವರಿದ್ದಾಗ ಏನು ಸೆಲೆಬ್ರೇಟ್ ಮಾಡಿರ್ತೀವಲ್ಲ ಅದೇ ಹಬ್ಬ ಅವರಿಗೆ ನೆನಪಿಗೆ ಉಳಿಯುತ್ತೆ.
ಮಳೆ ಬಂತು ಬೇಗ ಬೇಗ ಅನ್ಸುತ್ತೆ ಇವ್ರಿಗೆ.
ಹಾಗೆ ಈ ಒಂದು ಹಳ್ಳಿಯ ಚೌತಿ ಹಬ್ಬ, ಮಲೆನಾಡು ಚೌತಿ ಹಬ್ಬ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ಹತ್ರ ಹತ್ತು
ಗೌರಮ್ಮ ಹೊಂಟಳು, ನೆಕ್ಸ್ಟ್ ಇಯರ್ ಬಾ ಗೌರಮ್ಮ.
ಚೆಂಬು ಚೆಂಡು ತಗೋ ಮಗ. ಅವ್ವ ಇಲ್ಲಿ ಇಳಿಯೋದಂದ್ರೆ ಹಿಡ್ಕೊ ಬಾ ಸಿಕ್ಕಿರೋದು. ಇಳಿಯೋಕ್ಕಾಗಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ಓತ್ ಓತ್
ಹಿಡ್ಕೊ ಹಿಡ್ಕ ಹಿಡ್ಕ ಹಿಡ್ಕ, ನಾ ಕೊಡ್ತೀನಿ ಬಿಡಿ. ಗೊತ್ತು ನಾನು ನಿನಗೆ ಗೊತ್ತಾಗಲ್ಲ.
ಹಿಡ್ಕ ಇಳೀತ.
ಜಾಗಕ್ಕೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹೋಗಿ ಹೋಗೋಣ. ಆತು ಬಂಗಿಲ್ಲ.
ನೀನು ಹಂಗೈತೆ. ಬಚಾವ್ ನಾ ಇದ್ದೀನಿ ಆಂಟಿ, ಬಚಾವ್ ಮಾಡ್ತಾರೆ.
ಇದೊಂದು ಹೇಳಲಿಲ್ಲ ನೀರು. ಬಿಡು ಬಿಡು ಬಿಡು.